ಕಾಂಗ್ರೆಸ್ನಿಂದ ಜೋರಾಗಿದೆ ಪೆನ್ಡ್ರೈವ್ ಫೈಟ್. ಹುಬ್ಬಳ್ಳಿಯಲ್ಲಿ HDKಗೆ ಮುತ್ತಿಗೆ ಹಾಕಲು Congress ಯತ್ನ ಮಾಡಿದೆ. ಹುಬ್ಬಳ್ಳಿಯ ಡೆನಿಸನ್ ಹೋಟೆಲ್ ಬಳಿ ಭಾರಿ ಹೈಡ್ರಾಮಾ ನಡೆದಿದೆ. ಜೆಡಿಎಸ್ ಹಾಗೂ Congress ಮುಖಂಡರ ನಡುವೆ ಮಾತಿನ ಚಕಮಕಿಯಾಗಿದೆ. ಮಾಜಿ ಸಚಿವ ಸಾರಾ ಮಹೇಶ್ ಮತ್ತು Congress ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್ ನಡುವೆ ವಾಗ್ವಾದವಾಗಿದೆ. ಜಗಳ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಪೊಲೀಸ್ ಆಯುಕ್ತ ರೇಣುಕಾ ಸುಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿದ್ದು, ಈ ವೇಳೆ ಗಲಾಟೆ ಮಾಡಿದ ಕೆಲವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಲ್ಲದೆ ಬೆಳಗ್ಗೆ ಬೆಂಗಳೂರಲ್ಲಿ ಬಿಜೆಪಿ ಕಚೇರಿ ಮುಂದೆನೆ ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು HDKಗೆ ಮುತ್ತಿಗೆ ಯತ್ನದ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಮ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಹೈಡ್ರಾಮಾ ನಡೀತಾ ಇದೆ. ಒಂದು ಕಡೆ JDS core committee ಸಭೆಗಾಗಿ ಏನು ಕುಮಾರಸ್ವಾಮಿ ಬಂದಿದ್ರು, ಅವ್ರಿಗೆ ಮುತ್ತಿಗೆ ಹಾಕ್ಲಿಕ್ಕೆ Congress ಕಾರ್ಯಕರ್ತರು ಬಂದಿರೋ ಹಿನ್ನೆಲೆಯಲ್ಲಿ ಒಂದು ಹೈಡ್ರಾಮಾ ನಡೀತಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನು JDS ಕಾರ್ಯಕರ್ತರು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದೇನು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುವಂತ ಪ್ರಯತ್ನಕ್ಕೆ Congress ಕೈ ಹಾಕಿದೆ. ಆ ಮೂಲಕ ಏನಂದ್ರೆ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಿದೆ ಅನ್ನೋ ಒಂದು ಆರೋಪ JDS ಮುಖಂಡರದಾಗಿದೆ. ಇಲ್ಲಿ ಸಾರಾ ಮಹೇಶ್ ಇರ್ಬೋದು, ಮೊದಲಾದ ನಾಯಕರು ಏನಂದ್ರೆ ಆಕ್ರೋಶ ವ್ಯಕ್ತಪಡಿಸಿದರೆ. ಇಲ್ಲಿ ಏನಂದ್ರೆ ಇಲ್ಲಿ ನಮ್ಮ ಒಂದು ಸಭೆ ಮಾಡ್ಲಿಕ್ಕೆ ಅಂತ ಬಂದಿದ್ವಿ, ಇಂತಹ ಸಂದರ್ಭದಲ್ಲಿ ಇವರು ಈ ರೀತಿ ಒಂದು ಮುತ್ತಿಗೆ ಹಾಕಿ ಒಂದು ಪ್ರತಿಭಟನೆ ಮಾಡ್ತಿರೋದು ಸರಿಯಲ್ಲ, ಇವ್ರ ಸಭೆಯಲ್ಲಿ ನಾವೇನಾದ್ರೂ ಅಡ್ಡಿಪಡಿಸ್ತೀವಿ ಅಂತ ಒಂದು ಮಾತು ಹೇಳ್ತಾ ಇದಾರೆ. ಇಲ್ಲಿ ಇವರು ಮುಖಂಡರು ಮಾತಾಡ್ಸೋಣ.
ಅವ್ರನ್ನ ಹೊರಗೆ ಹಾಕ್ರಿ ಮೊದಲು. ಪೊಲೀಸ್ ವೈಫಲ್ಯದಿಂದ ಈಗ ನಮ್ಮ ಫಂಕ್ಷನ್ ಇವ್ರು ಮುದ್ದ ಇದನ್ನ ಮಾಡಕ್ ಬಂದಾರೆ ಇವರು ಕಾಂಗ್ರೆಸ್ನವರು. ಕುತ್ವಾಲ ರಾಮಚಂದ್ರನ ಶಿಷ್ಯರು ಇವರು. ಕುತ್ವಾಲ ರಾಮಚಂದ್ರನ ಶಿಷ್ಯರು ಗುಂಡಾ ಕಾಂಗ್ರೆಸ್.
ಅದು ಮಾಡಿದ್ದು ವ್ಯಕ್ತಿ ಪಕ್ಷ ಅಲ್ಲ. ಆ ವ್ಯಕ್ತಿ ಏನಾದ್ರು ತಪ್ಪು ಮಾಡಿದ್ರೆ ತನಿಖೆ ಮಾಡಿ, ತನಿಖೆ ಮಾಡಿ ಯಾವ ಆದೇಶ ಬರ್ತದ ಅವಾಗ ಶಿಕ್ಷೆ ಕೊಡ್ರಿ. ಅದು ತಪ್ಪು ಮಾಡಿದ ವ್ಯಕ್ತಿ ಇರ್ತದೆ, ಯಾವ ಪಕ್ಷದವ್ರು ಬರಂಗಿಲ್ಲ. ಯಾವುದೇ ಪಕ್ಷದವ್ರು ತಪ್ಪು ಮಾಡೋದು ತಪ್ಪು ವ್ಯಕ್ತಿಗೆ ಶಿಕ್ಷೆ ಕೊಡ್ರಿ. ನೀವ್ ಯಾಕೆ ಪಕ್ಷದವ್ರು ಯಾಕೆ ಮಾಡ್ತೀರಿ ನೀವು? ನೀವು ನೀತಿಗೆಟ್ಟ Congress ಸರ್ಕಾರ, ಏನ್ ನಿಮ್ದು ಉದುರುದ್ದೇಶ?
JDS ಕಾರ್ಯಕರ್ತರ ಆಕ್ರೋಶವಾಗಿದೆ. ಮುಖ್ಯವಾಗಿ ಏನಂದ್ರೆ ಇಲ್ಲಿ ಒಂದು ಪಕ್ಷ ಮಾಡಿರೋ ಒಂದು ಏನು ವ್ಯಕ್ತಿ ಮಾಡಿರೋ ಒಂದು ಘಟನೆಗೆ ಏನು ಪಕ್ಷಕ್ಕೆ ದೂರ ಸರಿಯಲ್ಲ ಅನ್ನೋ ಒಂದು ಆರೋಪನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅಂದ್ರೆ ಮತ್ತೊಂದು ದಿಕ್ಕಿನಲ್ಲಿ ಕಾಂಗ್ರೆಸ್ನವರು ಸಹ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರು ಸಹ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಏನು ಒಂದಷ್ಟು ಮುಖಂಡರಿರ್ಬೋದು, ಒಂದಷ್ಟು ಕಾರ್ಯಕರ್ತರು ಸಹ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಒಂದು ರೀತಿಯಲ್ಲಿ ಏನು JDS ಮತ್ತು Congress ಕಾರ್ಯಕರ್ತರ ಒಂದು ಜಗಳದ ವೇದಿಕೆಯಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ಇಲ್ಲಿ ಪೊಲೀಸರು ಒಂದು ಇವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಒಂದು ಹರಸಾಹಸ ಪಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಏನು ಅರ್ಧ ಗಂಟೆಗೂ ಹೆಚ್ಚು ಕಾಲ ಈ ರೀತಿ ಒಂದು ಹೈಡ್ರಾಮಾ ನಡೀತಾ ಇದ್ದಾನೆ ಅಂತ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನು ಈಗ ಒಂದಷ್ಟು ಯುವಕ ಕಾರ್ಯಕರ್ತರು ಸಹ ಬಂದಿದ್ದಾರೆ, ಅವರು ಸಹ ಒಂದು JDS ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಪೊಲೀಸರು ಇಬ್ಬರನ್ನು ಸಹ ಹರಸಾಹಸ ಏನು ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇರ್ಲಿ, ಇಲ್ಲಿ ಒಂದು ಮುಖಂಡರನ್ನ Congress ಜಿಲ್ಲಾಧ್ಯಕ್ಷರನ್ನ ಮಾತಾಡೋಣ. ಅಧ್ಯಕ್ಷರ ಏನು ಎದ್ರ ಸಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ?
ಅಲ್ರಿ,
ನಾವು ನ್ಯಾಯಯುತ ಮಾಡ್ತಾ ಇದ್ವಿ.
ಅಲ್ಲಿ ಆ ಬ್ಲೂ ಫಿಲ್ಮ್ ಹೀರೋ Prajwal Revannaಗ ದೇಶ ಬಿಟ್ಟು ಓಡ್ಸ್ಯಾರ. ಇವ್ರ ಅವ್ರನ್ನ ರಕ್ಷಣೆ ಕೊಡ್ತಾರ. ಈಗ ಹೊಳ್ಳಿ ಇಲ್ಲಿ ನಾಟಕ ಮಾಡಕ್ ಬಂದಾರ. ಅವನ್ನ ಸಸ್ಪೆಂಡ್ ಮಾಡಿವಿ, ಅದು ಮಾಡಿವಿ ಅಂತ ಅದನ್ನ ವಿರೋಧಿಸ್ತೀವಿ. ಅವನ್ ಕೂಡಲೇ ವಾಪಸ್ ತರಿಸ್ಬೇಕಂತ ನಮ್ಮ ಬೇಡಿಕೆ.
ಅಂದ್ರೆ ರೇವಣ್ಣಗೆ ವಾಪಸ್ ಕರ್ಸ್ಬೇಕು ಇಂಡಿಯಾಕ್ಕೆ.
ಪ್ರಜ್ವಲ್ ರೇವಣ್ಣಗೆ ಇಮಿಡಿಯೇಟ್ ಆಗಿ ವಾಪಸ್ ಕರೆಸ್ಬೇಕು.
ಕರೆಸಿ ಅರೆಸ್ಟ್ ಮಾಡ್ಬೇಕು.
ಈ ನಾಟಕ ಎಲ್ಲ ಬಿಡ್ಬೇಕು. ಇದನ್ನ ಸಸ್ಪೆಂಡ್ ನಾಟಕ ಏನ್ ನಾಳೆನೇ ವಾಪಸ್ ತಗೋಬಹುದು.
ನೋಡ್ರಿ, ನಾವಿಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯಯುತ ಅಂತ ಹೋರಾಟ ಮಾಡ್ತಾ ಇದೀವಿ. ಅವ್ರು ಬಂದಾರ ಅಂದ ತಕ್ಷಣ ನಾವು ನಮ್ಮ ಪ್ರತಿಭಟನೆ ಮಾಡಿ ನಾವು ಅವ್ರಿಗೆ ಕೇಳ್ತಾ ಇದೀವಿ, ಅವ್ರನ್ನ ವಾಪಸ್ ಕೊಡ್ರಿ. ಈ JDS ಅವ್ರು 4 ಜನ ಎಲ್ಲ ಗುಂಡಾಗಿರಿ ಮಾಡ್ತಾ ಇದ್ದಾರೆ ಅವ್ರು.
ಒಟ್ಟಾರೆ ಏನು ಇಲ್ಲಿ ಏನು ಖಾಸಗಿ ಹೋಟೆಲ್ನಲ್ಲಿ ಒಂದು ಏನು ಒಂದು ರೀತಿಯ ಹೈಡ್ರಾಮಾ ಮುಂದುವರೆದಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶಿವರಾಮ ಸೊಂಡಿ, News18 Hubballi.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.